ಹನುಮಧ್ವಜ ಪ್ರತಿಷ್ಠಾಪನೆಗೆ ಆಗ್ರಹಿಸಿ ಯಾತ್ರೆ, ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಹಿಂದೂ ಸಂಘಟನೆಗಳಿಂದ ಹೆದ್ದಾರಿಯಲ್ಲಿ ಪಾದಯಾತ್ರೆ. ಹನುಮಧ್ವಜ ಪ್ರತಿಷ್ಠಾಪನೆಗೆ ಆಗ್ರಹಿಸಿ ಹನುಮ ಧ್ವಜ ಪ್ರತಿಷ್ಠಾಪನೆಗೆ ಆಗ್ರಹಿಸಿ ಪಾದಯಾತ್ರೆ ಮೈಸೂರು ಬೆಂಗಳೂರಿನ ಹಳೆ ಹೆದ್ದಾರಿಯಲ್ಲಿ ಪ್ರತಿಭಟನೆ. ಇನ್ನು ಸಿಲ್ವರ್ ಜುಬ್ಲಿ ಪಾರ್ಕ್ನಿಂದ ಮಹಾವೀರ ಸರ್ಕಲ್, ಸಂಜಯ್ ಸರ್ಕಲ್ ಮೂಲಕ ಡಿಸಿ ಕಚೇರಿ ತಲುಪಲಿದೆ ಈ ಯಾತ್ರೆ. ಸದ್ಯ ಸಂಜಯ್ ವೃತ್ತದ ಬಳಿ ನಾವೀಗ ನೋಡ್ತಾ ಇದ್ದೀವಿ, ಸದ್ಯ ಸಂಜಯ್ ವೃತ್ತದ ಬಳಿ ಯಾವ ರೀತಿ ಪ್ರತಿಭಟನೆ ನಡೀತಾ ಇದೆ ಅಂತ. ಪ್ರತಿಭಟನೆ ಅಂದ್ರೆ ಆಗ್ರಹಿಸಿ ಯಾತ್ರೆ ಇದು. ಇನ್ನು ಡಿಸಿ ಕಚೇರಿ ತಲುಪಲಿದೆ ಈ ಯಾತ್ರೆ. ಸಂಜಯ್ ಸರ್ಕಲ್ ಬಳಿಗೆ ಈಗ ಮೆರವಣಿಗೆ ಆಗಮಿಸಿದೆ. ಮಂಡ್ಯ ಕೆರಗೋಡುವಲ್ಲಿ ಏನು ಹನುಮಧ್ವಜ ವಿವಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹನುಮಧ್ವಜ ತೆರವು ಖಂಡಿಸಿ ಮಂಡ್ಯ ನಗರ ಬಂದ್ಗೆ ಕರೆ ಕೊಡಲಾಗಿರೋದು. ಕೆರಗೋಡು ಗ್ರಾಮದಿಂದ ಮಂಡ್ಯಕ್ಕೆ ಈಗ ಬೈಕ್ ರ್ಯಾಲಿ ಹೊರಟಿದೆ. ಇನ್ನೊಂದು ಕಡೆಗೆ ಒಂದು ಕಡೆಗೆ ಪಾದಯಾತ್ರೆ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ
ಸತೀಶ್ ಚಂದ್ರನ್ ಅಡಿಕೆ ತಟ್ಟೆ ತಯಾರಿ ಬಿಸ್ನೆಸ್ನಲ್ಲಿ ಹದಿನೇಳು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪೂಜೆ ಸಲ್ಲಿಸಿ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಯಿತು. ಬೈಕ್ಗಳು ಒಟ್ಟಿಗೆ ಹೋಗದಂತೆ ಪೊಲೀಸರು ಅಲ್ಲಲ್ಲಿ ತಡೀತಾ ಇದ್ದಾರೆ. ಕೆರಗೋಡು ಗ್ರಾಮದಲ್ಲಿ ಅದಾಗಲೇ ಅಂಗಡಿ ಮುಂಗಟ್ಟುಗಳೆಲ್ಲವೂ ಕೂಡ ಬಂದ್ ಆಗಿವೆ. ಮಂಡ್ಯದ ಕೆರಗೋಡುವಲ್ಲಿ ಹನ ಹನುಮಧ್ವಜ ವಿವಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದೂಪರ ಸಂಘಟನೆಗಳು ಕರೆ ಕೊಟ್ಟಿರುವಂತಹ ಮಂಡ್ಯ ಬಂದ್ ಜೊತೆಗೆ ಪಾದಯಾತ್ರೆ, ಬೈಕ್ ರ್ಯಾಲಿ.
ಇನ್ನೊಂದಿಲ್ಲಿ ನಾವು ಗಮನಿಸಬಹುದು ಅಂದ್ರೆ, ಈ ಬಂದ್ಗೆ ಮೊನ್ನೆ ಪ್ರತಿಭಟನೆ ಸಂದರ್ಭದಲ್ಲಿ ಕೈ ಜೋಡಿಸಿದಂತ ಬಿಜೆಪಿ ಅಥವಾ ಜೆಡಿಎಸ್ ನಾಯಕರುಗಳು ಇವತ್ತು ಈ ಬಂದ್ಗೆ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಟ್ಟಿಲ್ಲ, ಬಾಹ್ಯ ಬೆಂಬಲ ಅಂತೇಳಿ ಬಂದ್ನಿಂದ ಹೊರಗುಳಿದಿದ್ದಾರೆ.
ಬಾಹ್ಯ ಬೆಂಬಲ.
ಬಟ್ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ನೀವು ಹೇಳಿದಾಗೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿ ಕೆರೆಗೋಡುವಿನಿಂದ ಮಂಡ್ಯದ ತನಕ ಬೈಕ್ ರ್ಯಾಲಿ ನಡೆಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಮುಖೇನ
ಎಸ್, ಬಿಜೆಪಿ ಬಾಹ್ಯ ಬೆಂಬಲ ಕೊಟ್ಟರೆ ಜೆಡಿಎಸ್ ಪ್ರತಿಭಟನೆಯಿಂದ ದೂರನೇ ಉಳ್ಕೊಂಡಿದೆ.
ಹೌದು
ಇನ್ನು ಅವತ್ತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರತಿಭಟನೆ ನಡೆಸಿದ್ರು. ಸಾಕಷ್ಟು ದೊಡ್ಡ ಮಟ್ಟಿಗಿನ ಒಂದು ಪ್ರತಿಭಟನೆ ಆಗಿತ್ತು ಕೂಡ ಅದು. ಅದಾದ ನಿಷೇಧಾಜ್ಞೆನೇ ಜಾರಿ ಮಾಡಿ ಅಲ್ಲಿ ಪರಿಸ್ಥಿತಿನ ಕಂಟ್ರೋಲ್ ಮಾಡಬೇಕಾಯಿತು. ಲಘು ಲಾಠಿ ಪ್ರಹಾರ ಕೂಡ ಆಗಿತ್ತು ಆ ಸಂದರ್ಭ.
ಹೌದು.
ಆದ್ರೆ ಇವತ್ತು ಈಗ ಹಿಂದೂ ಪರ ಸಂಘಟನೆಗಳು ಮಾತ್ರ ಈ ಪ್ರತಿಭಟನೆ, ಪಾದಯಾತ್ರೆ, ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿರೋದು ಗಮನಿಸಬಹುದು. ಇನ್ನು ಯಾವುದೇ ರೀತಿಯ ಪ್ರತಿಭಟನೆಯಲ್ಲಿ ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಭಾಗಿ ಆಗ್ತಾ ಇಲ್ಲ.
ಇನ್ನು ಕಾಂಗ್ರೆಸ್ ಕೂಡ ಚಲುವರಾಯಸ್ವಾಮಿ ಆಗಿರಬಹುದು, ಮದ್ದೂರು ಶಾಸಕರಾಗಿರ್ಬೋದು, ಮಂಡ್ಯ ಯಾವತ್ತೂ ಈ ಕನ್ನಡ ಪರದ ಹೋರಾಟಗಳು ಆಮೇಲೆ ಕಾವೇರಿ ಪರವಾದಂತಹ ಹೋರಾಟಗಳಿಗೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂಥ ಬಂದ್ ನೋಡಿದೆ, ಪ್ರತಿಭಟನೆ ನೋಡಿದೆ. ಬಟ್ ಇಲ್ಲಿ ಸುಖಾಸುಮ್ಮನೆ ಧರ್ಮದ ವಿಚಾರವನ್ನ ಎಳೆ ತರ್ತಾ ಇದ್ದಾರೆ, ಅದು ಒಂದು ಧ್ವಜದ ವಿಚಾರವಾಗಿ ಈ ಮಟ್ಟಿಗೆ ಬಂದ್ ಮಾಡುವಂತಹ ಉದ್ದೇಶ ಯಾಕೆ ಅನ್ನುವಂಥ ರೀತಿಯಾಗಿ ಪ್ರಶ್ನೆ ಮಾಡ್ತಾ ಈ ತರದ ಬಂದ್ ಆಚರಿಸೋದು ಸರಿಯಲ್ಲ ಅನ್ನುವಂಥ ರೀತಿಯಾದಂಥ ಒಂದು ವಾತಾವರಣ ಸೃಷ್ಟಿಸುವಂತ ಅಥವಾ ಒಂದು ಅನಿಸಿಕೆ ಸೃಷ್ಟಿಸುವಂತ ಪ್ರಯತ್ನವನ್ನ ಮಾಡಿತ್ತು. ಆ ಕಾರಣಕ್ಕಾಗಿನೋ ಏನೋ ಬಿಜೆಪಿ ಹಾಗೆ ಪ್ರಮುಖವಾಗಿ ಜೆ ಡಿ ಎಸ್ ಇವತ್ತಿನ ಪ್ರತಿಭಟನೆಯಿಂದ ಅಂತರ ಕಾಯ್ದುಕೊಳ್ಳುವಂತ ಪ್ರಯತ್ನವನ್ನ ಮಾಡಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದಿಲೀಪ್. ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿರೋ ದಿಲೀಪ್, ಈಗ ಮಂಡ್ಯ ಕೆರಗೋಡು ಬಂದ್ಗೆ ಯಾವ ರೀತಿಯ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಒಂದು ಕಡೆ, ಇನ್ನೊಂದು ಕಡೆ ಮೆರವಣಿಗೆ, ಪಾದಯಾತ್ರೆ, ಬೈಕ್ ರ್ಯಾಲಿ ಎಲ್ಲ ಹೇಗ್ ಸಾಗ್ತಾ ಇದೆ?
ಸುಕನ್ಯಾ, ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ ಅಂತಲೇ ಹೇಳ್ಬೋದು. ಕೆಲವು ವರ್ತಕರು ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಸ್ವಯಂ ಪ್ರೇರಿತವಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿರುವಂಥದ್ದು. ಕೆಲವರು ಎಂದಿನಂತೆ ಅಂಗಡಿ ಮುಂಗಟ್ಟುಗಳನ್ನು ತೆರೆದು ವ್ಯಾಪಾರ ವಹಿವಾಟನ್ನು ಮಾಡ್ತಾ ಇರುವಂಥದ್ದು. ಅದೇ ರೀತಿ ಈಗ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಮೆರವಣಿಗೆ ಬರ್ತಾ ಇದೆ. ಈ ಕಾರಣದಿಂದಾಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಾಕಷ್ಟು ಬಿಗಿ ಭದ್ರತೆಯನ್ನ ಮಾಡ್ಕೊಂಡಿರುವಂಥದ್ದು, ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಹಿಂದೂಪರ ಕಾರ್ಯಕರ್ತರನ್ನ ತಡೆಯುವಂಥ ಕೆಲಸ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಒಂದು ವೇಳೆ ಮುತ್ತಿಗೆ ಹಾಕುವ ಸಾಧ್ಯತೆ ಇರುವ ಕಾರಣಕ್ಕೋಸ್ಕರ ಇಲ್ಲಿ ಒಂದು ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಮಾಡಿ ಈಗ ಬಿಗಿ ಭದ್ರತೆಯನ್ನು ಮಾಡ್ಕೊಂಡಿರುವಂಥದ್ದು. ಇನ್ನು ಮತ್ತೊಂದು ದೃಶ್ಯ ಅಂತಂದ್ರೆ ಈಗಾಗಲೇ ಜಿಲ್ಲಾಧಿಕಾರಿ ಕಚೇರಿವರೆಗೂ ಮೆರವಣಿಗೆ ಬರ್ತಾ ಇರುವಂಥದ್ದು, ಪಾದಯಾತ್ರೆ ಮೂಲಕ ಮೆರವಣಿಗೆ ಬರ್ತಾ ಇದ್ದಾರೆ. ಏನು ಕೆರಗೋಡಿನಿಂದ ಬೈಕ್ ಮೂಲಕ ಬೈಕ್ ಮೂಲಕ ಬಂದಂತ ಕಾರ್ಯಕರ್ತರು, ಹಿಂದೂಪರ ಕಾರ್ಯಕರ್ತರು ಏನು ಮಂಡ್ಯದ ಆಂಜನೇಯ ದೇವಸ್ಥಾನದಿಂದ ಈಗ ಪಾದಯಾತ್ರೆ ಮೂಲಕ ಮೆರವಣಿಗೆ ಬರ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ. ಪ್ರತಿಭಟನೆ ಮಾಡಿದ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಸಾಧ್ಯತೆ ಇರುವಂಥದ್ದು. ಯಾಕಂದ್ರೆ ಅದೇ ಒಂದು ಸ್ಥಳದಲ್ಲಿ ಏನು ಈಗ ಮತ್ತೆ ಆ ಹನುಮ ಧ್ವಜವನ್ನ ಹಾಕಬೇಕು ಅನ್ನುವಂಥದ್ದು ಆ ಪ್ರತಿಭಟನಾಕಾರರ ಆಗ್ರಹ ಆಗಿರುವಂಥದ್ದು. ಈ ಕಾರಣದಿಂದಾಗಿ ಇವತ್ತು ಕೂಡ ಒಂದು ರೀತಿಯಲ್ಲಿ ಬಂದ್ಗೆ ಕರೆ ಕೊಟ್ಟು ಈಗ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂಥದ್ದು. ಸುಕನ್ಯಾ.
ಓಕೆ, ಧನ್ಯವಾದ ದಿಲೀಪ್. ಎಸ್,
ಹೀಗೆ ಜಿಲ್ಲಾಧಿಕಾರಿಗಳ ಕಚೇರಿ ತನಕನೂ ಈಗ ಪ್ರತಿಭಟನಾ ರ್ಯಾಲಿ ಬರ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಬಟ್ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಜನ ಸೇರಿರೋದು ಅಥವಾ ಮೊನ್ನೆ ಆದಂಥ ರೀತಿಯಾದಂಥ ಬೆಂಬಲ ಅದೆಲ್ಲೂ ಕೂಡ ನಾವು ಗಮನಿಸ್ತಾ ಇಲ್ಲ. ನಾವು ಪ್ರತಿನಿಧಿ ದಿಲೀಪ್ ಕೂಡ ಹೇಳಿದಾಗೆ ಕೆಲವರು ವರ್ತಕರು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿದ್ದಾರೆ. ಬಟ್ ಹಲವು ಮಂದಿ ತಮ್ಮ ವ್ಯಾಪಾರ ವಹಿವಾಟನ್ನು ಯಥಾಪ್ರಕಾರವಾಗಿ ಮುಂದುವರಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂತ ಅಂದ್ರೆ ಇಲ್ಲಿ ಹಿಂದೂ ಪರ ಸಂಘಟನೆಗಳನ್ನ ಅಂದ್ರೆ ಇಲ್ಲಿ ಪೊಲಿಟಿಕಲ್ ಪಾರ್ಟೀಸ್ ಅನ್ನ ಹೊರತುಪಡಿಸಿದ್ರೆ ಹಿಂದೂ ಪರ ಸಂಘಟನೆಗಳು ಏನ್ ಬಹಳ ದೊಡ್ಡ ಮಟ್ಟದಲ್ಲಿ ಬಂದ್ ಆಚರಿಸೋಕ್ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಹಂತದಲ್ಲಿ ಎಂಟೈರ್ ಮಂಡ್ಯ ಜಿಲ್ಲೆಯನ್ನೇ ಬಂದ್ ಮಾಡುವಂತ ನಿಟ್ಟಿನ ಪ್ರಯತ್ನ ಆಗಿತ್ತು.
ನಿಜ.
ಬಟ್ ಅದಾದ ನಂತರ ಅಲ್ಲಿ ಮಂಡ್ಯ ಸಿಟಿಗೆ ಸೀಮಿತ ಆಯಿತು. ಅದು ಕೂಡ ಏನ್ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಬಂದ್ ಆಗದೆ ಇರುವಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ.
ಇನ್ನು ಮಂಡ್ಯ ಡಿ ಸಿ ಕಚೇರಿ ಬಳಿ ನಾವು ಭದ್ರತೆನ ಗಮನಿಸಬಹುದು ಮಾಲ್ತೇಶ್. ಯಾಕಂದ್ರೆ ಈಗ ಡಿ ಸಿ ಕಚೇರಿಗೆ ಮುತ್ತಿಗೆ ಹಾಕುವಂತಹ ಒಂದು ಪ್ಲಾನ್ ಅಲ್ಲಿ ಪ್ರತಿಭಟನೆಯನ್ನು ಸಾಗಿ ಬರ್ತಾ ಇದೆ.
ಹ್ಮ್ ಹ್ಮ್
ಇನ್ನು ಈ ಸಂದರ್ಭ ಕಳೆದ ಬಾರಿ ಕೂಡ ಪ್ರತಿಭಟನೆಯ ಸಂದರ್ಭ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುವ ಸಂದರ್ಭದಲ್ಲಿ ಒಂದಷ್ಟು ಅಹಿತಕರ ಘಟನೆ ನಡೆದಿತ್ತು.
ಹೌದು
ನಂತರ ಲಾಠಿ ಚಾರ್ಜ್ ಕೂಡ ಆಗಿತ್ತು ಆ ಸಂದರ್ಭದಲ್ಲಿ.
ಹೌದು
ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಹೆಜ್ಜೆ ಹೆಜ್ಜೆಗೂ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಇಲ್ಲಿ. ಜೊತೆಗೆ ಅಲ್ಲಲ್ಲಿ ಬೈಕ್ ರ್ಯಾಲಿಯನ್ನು ತಡೆಯುವಂತಹ ಕೆಲಸ ಕೂಡ ಪೊಲೀಸರಿಂದ ಆಗ್ತಾ ಇದೆ. ಮೈಸೂರು ಬೆಂಗಳೂರಿನ ಹಳೆ ಹೆದ್ದಾರಿಯಲ್ಲಿ ಪ್ರತಿಭಟನೆ ನಡೀತಾ ಇರೋದು. ಇನ್ನು ಪ್ರತಿಭಟನೆ ಸಾಗಿ ಬಂದ ದಾರಿಯುದ್ದಕ್ಕೂ ಕೂಡ ಭದ್ರತೆ ಕಲ್ಪಿಸಲಾಗಿದೆ. ಇದೀಗ ಡಿಸಿ ಕಚೇರಿ ಬಳಿ ಬರ್ತಾ ಇದ್ದಂತೆ ಭದ್ರತೆ ಹೆಚ್ಚಿಸಲಾಗಿರೋದು ನಾವೀಗ ದೃಶ್ಯದಲ್ಲಿ ಗಮನಿಸಬಹುದು. ಎಷ್ಟಂದ್ರೂ ಕೂಡ ಒಂದು ರೀತಿಯ ಸೂಕ್ಷ್ಮ ಪರಿಸ್ಥಿತಿ ಅಂತಾನೆ ಹೇಳಬಹುದು. ಯಾಕಂದ್ರೆ ಪ್ರತಿಭಟನೆ, ಪಾದಯಾತ್ರೆ, ಮೆರವಣಿಗೆ, ಈ ಘೋಷಣೆ ಈ ಉದ್ಗಾರದ ನಡುವೆ ಏನಾದರೂ ಅಹಿತಕರ ಘಟನೆ ನಡೆದ್ರು ನಡಿಬಹುದು ಅಂತ ಈ ಹಿಂದೆ ಪ್ರತಿಭಟನೆ ಸಂದರ್ಭ ಫ್ಲೆಕ್ಸ್ಗಳನ್ನ ಹರಿದಿರೋದಾಗಿರಬಹುದು ಅಥವಾ ಧ್ವಜವನ್ನ ನಾವು ಸ್ಥಾಪಿಸ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮಹಿಳೆಯರೇ ಏಣಿ ಇಟ್ಟು ಹತ್ತಿ ಧ್ವಜ ಅಲ್ಲಿ ಇಟ್ಟಂತಹ ಪ್ರಕರಣ, ರಾಮನ ಫ್ಲೆಕ್ಸ್ ಹಾಕಿದಂತಹ ಪ್ರಕರಣ, ಆ ಘಟನೆನ ಒಂದ್ಸತಿ ರಿಕಾಲ್ ಮಾಡಿದ್ರೆ ಯಾವ ಸಂದರ್ಭದಲ್ಲಿ ಬೇಕಾದರೂ ಏನು ಘಟನೆ ಬೇಕಾದ್ರೂ ಆಗಬಹುದು ಅನ್ನುವಂತಹ ಒಂದು ಸೂಕ್ಷ್ಮತೆ ಇದೆ.
ಹೌದು ಹೌದು.
ಹಾಗಾಗಿ ಅಲ್ಲಿ ಹೆಚ್ಚಿನ ಭದ್ರತೆಯನ್ನ ಕಲ್ಪಿಸಲಾಗಿದೆ.